ಧರ್ಮ ಸಮ್ಮೇಳನಗಳನ್ನು ಕೇಳಿರ್ಬೋದು ನೀವು. ಇವತ್ತು ಧರ್ಮ ಸಮ್ಮೇಳನ ಮಾಡುವಾಗ ಸಾಧು ಸಮ್ಮೇಳನಗಳ ಬಗ್ಗೆ ನೀವು ಇತ್ತೀಚೆಗೆ ಕೇಳಿರುವುದು. ನನ್ನ ಅಧ್ಯಯನ, ದೊಡ್ಡ ಅಧ್ಯಯನ ಮಾಡಲಿಲ್ಲ, ಸಾಧಾರಣ ನನ್ನ ಅಧ್ಯಯನದ ವ್ಯಾಪ್ತಿಯಲ್ಲಿ ಹೇಳುವುದಾದರೆ, ಹಿಂದುಳಿದ ಸಮುದಾಯದಿಂದ ಬಂದು, ಈ ಪದವನ್ನು ನಾನು ಬಳಕೆ ಮಾಡಬಾರ್ದು, ಆದರೆ ಭಾರತೀಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ಪದ ಇದೆ, ಹಿಂದುಳಿದ ಸಮುದಾಯದಿಂದ ಬಂದು, ಮತ್ತೆ ನಾನು ವಿಶ್ವಾಮಿತ್ರನ ಪರಂಪರೆಯನ್ನು ನೆನಪಾಡ್ಲಿಕ್ಕೆ ಹೋಗಲ್ಲ, ಆ ಸಮುದಾಯದಿಂದ ಬಂದು ಹಠಯೋಗ, ಜ್ಞಾನಯೋಗ, ಕರ್ಮ ಪರಂಪರೆ, ವೇದಾಂತದ ಚಿಂತನೆಗಳ ನೆರೆಸಿಕೊಂಡು 2018ರಲ್ಲಿ ಪ್ರಾಯಶಃ ಭಾರತದ ಇತಿಹಾಸದಲ್ಲಿ ದಾಖಲ್ಪಟ್ಟಂತ ಧರ್ಮ ಸಂಸತ್ತು. ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ಸ್ವತಃ ಆ ಕಾರ್ಯಕ್ರಮದಲ್ಲಿ ಓಡಾಟ ಮಾಡಿದ ಹತ್ತಾರು ಜನ ಇಲ್ಲಿದ್ದಾರೆ. ಉತ್ತರ ಭಾರತದಿಂದ 5000ಕ್ಕೂ ಅಧಿಕ ಸಾಧುಗಳು ದಕ್ಷಿಣ ಭಾರತಕ್ಕೆ ಬಂದರು. ನಮ್ಮಲ್ಲಿ ಹೇಗಿತ್ತು ಅಂತ ಕೇಳಿದ್ರೆ, ಧರ್ಮ ಚಿಂತನೆಗೆ ಬಂದ್ರೆ ಉತ್ತರ ಬೇರೆ ದಕ್ಷಿಣ ಬೇರೆ ಅಂತ ಇತ್ತು. ಆ ಧರ್ಮ ಸಂಸತ್ತಿನ ಭಾಗವಾಗಿ ಉತ್ತರ ಮತ್ತು ದಕ್ಷಿಣ ಬೆರೆಯಿತು. ಒಬ್ಬ ಸಾಧು ಹೇಳ್ತಾ ಇದ್ದ, ಉತ್ತರ ಮೇ ಅಯೋಧ್ಯ, ದಕ್ಷಿಣ ಮೇ ಶ್ರೀರಾಮ ಮಹಾಸಂಸ್ಥಾನ ಅಂತ. ಅದಕ್ಕೆ ಹೇಳ್ತೀನಿ ಬಂಧುಗಳೇ, ಅಂತಹ ಶ್ರೀರಾಮ ಮಹಾಸಂಸ್ಥಾನದ ಪೀಠಾಧಿಪತಿಯ ಶಿಷ್ಯವರ್ಗರಾಗಿ ನಾವು ಸಂಸ್ಥಾನದ ಉಳಿವು, ಸಂಸ್ಥಾನದ ಅಳಿವು ಅದ್ಯಾವುದೂ ನಮ್ಮ ಕೈಯಲ್ಲಿಲ್ಲ. ಆದರೆ ಶ್ರದ್ಧೆ ಬರುವಾಗ ನನ್ನ ಹೆಸರು ಹೇಳ್ತಾ ಇಲ್ಲ, ಕೃಷ್ಣಪ್ಪನ ಇದ್ರು ತಪ್ಪು ತಿಳ್ಕೊಳ್ಬೇಡಿ. ಜನ ಸೇರಿದ್ದಾರೆ. ಸೇರಿದವರು ಯಾರು ಅಂತ ಕೇಳಿದ್ರೆ ನಮ್ಮ ವರ್ಗದವರು, ಸಾಮಾನ್ಯ ಮಧ್ಯಮ ವರ್ಗದವರು, ಬಡವರು ಅಂತ ಹೇಳಿದ್ರು. ಒಂದು ತಿಳ್ಕೊಳ್ಬೇಕು ನಾವು, ಇವತ್ತು ಸಂಸ್ಕಾರ, ಸಂಸ್ಕೃತಿ, ಶ್ರದ್ಧೆ, ಭಕ್ತಿ ಪರಂಪರೆ ಈ ನೆಲದಲ್ಲಿ ಇವತ್ತಿಗೂ ಜೀವಂತ ಇದ್ರೆ ಅದರ ವಾರಸುದಾರರು ಯಾರು ಅಂತ ಕೇಳಿದ್ರೆ ಈ ವರ್ಗ. ಅದಕ್ಕೆ ನಿಮ್ಗೆ ಹೇಳ್ತೀನಿ, ಬಡತನ ಜೀವನಕ್ಕೆ, ಹೃದಯ ಶ್ರೀಮಂತಿಕೆಗೆ ಬಡತನ ಇಲ್ಲ. ಬ್ಯಾಂಗ್ಳೂರು ನಗರದಲ್ಲಿದ್ಕೊಂಡು ಇವತ್ತು ಎಷ್ಟೋ ಆಟೋ ಚಾಲಕರು ತಮ್ಮ ದುಡಿಮೆಯನ್ನು ಬದಿಗಿಟ್ಟು, ಎಷ್ಟೋ ತಾಯಂದಿರು ಈ ದಿನದ ದುಡಿಮೆಯನ್ನು ಬದಿಗಿಟ್ಟು ನಮ್ಮ ಗುರುಗಳು ಬರ್ತಾರೆ, ನಾರಾಯಣ ಗುರುಗಳ ಜಯಂತ್ಯೋತ್ಸವ ಇದೆ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನುವಂಥ ಅಪೇಕ್ಷೆಯನ್ನು ಹೊತ್ತು ಇದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ. ಖಂಡಿತವಾಗಿ ಶ್ರೀರಾಮ ಮಹಾಸಂಸ್ಥಾನ ನಿಮಗೆಲ್ಲ ಯಾವತ್ತೂ ಅಭಾರಿಯಾಗಿರ್ತದೆ ಅಂತ ಹೇಳ್ಕೊಳ್ತಾ ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿ, ನಾವೆಲ್ಲ ಮಾತುಗಾರರಲ್ಲ, ಸ್ವಾಮೀಜಿಯ ಶಿಷ್ಯವರ್ಗವಾಗಿ ಅವರ ಜೊತೆಗಿನ ಒಡನಾಟದಿಂದ ಈ ಅವಕಾಶವನ್ನು ನಮಗೆ ಕಲ್ಪಿಸಿಕೊಟ್ರು. ಪ್ರೀತಿಯ ಸಹೋದರ ಆಟೋ ಗಂಗಾಧರು ಕೂಡ ಈ ಹಿಂದೆ ನಿವೇದನೆ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ನನಗೂ ಅನಾವರಣ ಮಾಡುವ ಅವಕಾಶವನ್ನು ಕೊಟ್ಟಂತ ನೀವೆಲ್ಲಕ್ಕೂ ವಂದಿಸ್ತಾ ನನ್ನ ಮಾತು ಮುಗಿಸ್ಕೊಳ್ತೀನಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.